Hi my YouTube family, ಎಲ್ಲರಿಗೂ ನಮಸ್ಕಾರ. ಇತ್ತೀಚಿನ ದಿನಮಾನಗಳಲ್ಲಿ ಹೆಚ್ಚಾನ್ ಹೆಚ್ಚು ವಿಪರೀತವಾಗಿ ಕೂದಲುದುರೋ ಸಮಸ್ಯೆ ಎಲ್ಲರಿಗೂ ಕಾಡ್ತಾ ಇದೆ. ಸೊ ಈ ಕೂದಲುದುರೋ ಸಮಸ್ಯೆಯನ್ನು ಬುಡದಿಂದಲೇ ಹೇಗೆ ನಿವಾರಿಸ್ಕೊಳ್ಳೋದು, ಯಾವ ಎಣ್ಣೆನ ಅಪ್ಲೈ ಮಾಡೋದು? ಸಿಕ್ ಆಗ್ತಾ ಇದೆ, ಒಂದೇ ಸಿಕ್ಕಿಗೆ ಕೂದಲು ತುಂಬ ಉದುರ್ತಾ ಇದೆ, ಇನ್ನೂ ಏಜ್ ಕೂಡ ಚಿಕ್ಕದು, ಕೂದಲ ಹೋಗ್ತಾ ಇದೆ, ತಲೆ ಕಾಣ್ತಾ ಇದೆ. ಇದಕ್ಕೆ ಏನು ಮಾಡೋದು, ಏನು ಪರಿಹಾರ? ಎಲ್ಲವನ್ನೂ ಪ್ರಯೋಗ ಮಾಡಿದ್ವಿ, ಯಾರು ಹೇಳಿದ್ದು ಎಲ್ಲದನ್ನೂ ನೋಡಿದ್ವಿ, ಮನೆ ಮದ್ದು ಯಾವುದು ಕೂಡ ಆಗ್ತಾ ಇಲ್ಲ. ಆದರೆ ನಿಮಗೆ ನಾನು ಒಂದು ಚಿಕ್ಕದಾದ ಎಣ್ಣೆ ಹೇಳ್ತೇನೆ, ಒಂದು 200ರಲ್ಲಿ ಸಿಗುತ್ತೆ. ಸೊ ಇದನ್ನು ಕೇವಲ ಒಂದೇ ತಿಂಗಳಲ್ಲಿ ಹಚ್ಚಿಬಿಟ್ರೆ ಏನು ರಿಸಲ್ಟ್ ಬರಲಿಲ್ಲ ಅಂತೇಳಿ ಸುಮ್ಮನೆ ಕೂತ್ಕೋಬೇಡಿ. Because ನಾನು ಯೂಸ್ ಮಾಡಿದ್ದೀನಿ. ಸೊ ನಾನು ಯಾವಾಗಲೂ ಜೆನ್ಯೂನಾಗಿ ಹೇಳ್ತೀನಿ, ನಾನು ಯೂಸ್ ಮಾಡಿಬಿಟ್ಟೆ ನಿಮಗೆ ಹೇಳ್ತಾ ಇರೋದು. ಸೊ ಇದರಿಂದ ಏನಾಗುತ್ತಂದರೆ, ಫಸ್ಟು ನಿಮ್ಮ ಡ್ಯಾಂಡ್ರಫ್ ಏನಿದೆಯಲ್ಲ ಅದು ಕ್ಲಿಯರ್ ಆಗುತ್ತೆ. ತದನಂತರ ಒಂದು 2 ವೀಕ್ಸ್ ತನಕ ಅದರ ಮೇಲೆ ಎಫರ್ಟ್ ಆಗುತ್ತೆ. ತದನಂತರ ಆಗೋದು ನಿಮ್ಮ ಕೂದಲು ಬೆಳವಣಿಗೆ. ನೋಡಿ, ಇವಾಗ ತೋರಿಸ್ತಾ ಇದ್ದೀನಲ್ಲ, ಇದೇ ಎಣ್ಣೆ. ಈ ಎಣ್ಣೆ ಹೆಸರು ಕೇಶ್ ಕಿಂಗ್ ಅಂತ. ಇದರಲ್ಲಿ ಆಮ್ಲ, ಆಮೇಲೆ ಮೆಂತೆ, ಕರಿಬೇವಿನ ಎಣ್ಣೆ ಎಲ್ಲ ಇದೆ. ನನ್ನ ಹತ್ರ ಒಂದು ಬಾಟಲ್ ಖಾಲಿ ಆಗಿತ್ತು. ಸೊ ನಾನು ಇನ್ನೊಂದು ಎಣ್ಣೆ ತೊಗೊಂಬಂದೆ ಇವತ್ತು ಮಾರ್ಕೆಟ್ಗೆ ಹೋಗಿ. ಸೊ ಅದ್ರ ಜೊತೆ ಒಂದು ಬೋರೋ ಪ್ಲಸ್ ಬಾಡಿ ಲೋಷನ್ ಕೂಡ ಉಚಿತವಾಗಿದೆ. ಇದರ ದರ ಒಂದು 174, ಅಂದರೆ 174. ಇದನ್ನು ಮೆಡಿಕಲಲ್ಲಿ ಪರ್ಚೇಸ್ ಮಾಡಿ, ಆಲ್ಮೋಸ್ಟ್ ಯಾವುದೇ ಕಿರಾಣಿ ಸ್ಟೋರಲ್ಲಿ ಪರ್ಚೇಸ್ ಮಾಡ್ಲಿಕ್ಕೆ ಹೋಗಬೇಡಿ. ಇದನ್ನು ನೀವು ಮ್ಯಾಕ್ಸಿಮಮ್ ಒಂದು 2 ಮಂತ್ಸ್ ಹಚ್ಚಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಯಾಕೆಂದರೆ ಇದು ಪ್ಯೂರ್ ಆಯುರ್ವೇದಿಕ್. ಇದನ್ನು ಯೂಸ್ ಮಾಡೋದ್ರಿಂದ ನಿಮ್ಮ ಕೂದಲು ದಟ್ಟವಾಗಿ ಉದ್ದವಾಗಿ ಬೆಳೀತದೆ. ಮತ್ತು ಎಲ್ಲರೂ ಹೇಳ್ತಾರೆ, ದುಡ್ಡು ಕೊಟ್ಟು ಯಾಕೆ ತಗೊಳ್ಳೋದು, ದುಡ್ಡು ಕೊಟ್ಟು ಯಾಕೆ ತಗೊಳ್ಳೋದು ಅಂತ. ದುಡ್ಡು ಹಾಕಿದ್ರೇ ಒಳ್ಳೆಯದಾಗುತ್ತಂದಾಗ ದುಡ್ಡು ಹಾಕೋದ್ರಲ್ಲಿ ಏನೂ ನಷ್ಟ ಇಲ್ಲ, ಇದರಿಂದ ಆಗೋದು ಲಾಭ ನಮಗೆ. ಇದು ಪ್ಯೂರ್ಲಿ ಆಯುರ್ವೇದಿಕ್, ಯಾವುದೇ ರೀತಿ ಕೆಮಿಕಲ್ ಇಲ್ಲದೆ ಇರುವಂಥದ್ದು. ಸೊ ಇದನ್ನು ನಾನು ಯೂಸ್ ಮಾಡಿದ್ದೀನಿ, ಇದರಿಂದ ನನ್ನ ಕೂದಲು ಕೂಡ ದಟ್ಟವಾಗಿ ಬೆಳೀತದ. ಇದು ನೀವು ನೋಡ್ತಾ ಇದ್ದೀರಲ್ಲ ಈ ವಿಡಿಯೋ, ನನ್ನ ಕೂದಲು ಸಿಕ್ಕಾಪಟ್ಟೆ ತುಂಬ ತೆಳುವಾಗಿತ್ತು. ಆದರೆ ಈ ಆಯಿಲ್ನ ಹಚ್ಚೋಕ್ಕೆ ಪ್ರಾರಂಭ ಮಾಡಿದಾಗಿಂದ ನನ್ನ ಹೇರ್ಸ್ ಶೈನಿ ಪ್ಲಸ್ ಉದ್ದ ಆಗದ.
ಸೊ ನೀವು ಹೋಮ್ ರೆಮಿಡಿ ಟ್ರೈ ಮಾಡಿ, ಜೊತೆಗೆ ತಲೆಗೆ ಊಟ ಬೇಕು. ಸೊ ಆ ಊಟನೇ ಈ ಎಣ್ಣೆ.